Welcome back to the another video. ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಗಿಲ್ಲಿ ಮೇಲೆ ಫುಲ್ಲು ಟಾರ್ಗೆಟ್ ಆಗಿದೆ. ಆ, ಕಿಚ್ಚ ಸುದೀಪ್ ಸರ್ ಫುಲ್ಲು ಗರಂ ಆಗಿದ್ದಾರೆ. ಯಾವ ವಿಷಯಕ್ಕೆ ಪ್ರೋಮೋ ನೋಡ್ತಾ ಮಾತಾಡೋಣ ಬನ್ನಿ.
ಇಲ್ಲಿ ನಿಮಗೆ ಯಾವ್ದಾರ ಹೋಟೆಲ್ಗೆ ಹೋದಾಗ ವೇಟರ್ ಈ ತರ ಮಾತಾಡಿದ್ರೆ ನಿಮ್ಗೆ
ಸುದೀಪ್ ಸರ್ ಗಿಲ್ಲಿ ಕೇಳ್ತಾ ಇದ್ದಾರೆ, ಗಿಲ್ಲಿ ನೀನೇನಾದರೂ ಬೇರೆ ಹೋಟ್ಲಿಗೆ ಹೋದಾಗ ಆ, ಬೇರೆ ವೇಟರ್ ಈ ಥರ ಮಾಡ್ದೆ ಮಾಡಿದರೆ ಕರೆಕ್ಟಾ ಅಂತ ಕೇಳ್ತಾ ಇದ್ದಾರೆ. ತುಂಬ ಜನ ಗಿಲ್ಲಿನ ಆ, ಗಿಲ್ಲಿ ಮಾಡಿರೋದು ತಪ್ಪು ಅಂತಲೇ ಪೋಟ್ರೆ ಮಾಡಿದ್ದಾರೆ. ಗಿಲ್ಲಿ ಮಾಡಿದ್ದು ತಪ್ಪು ಕರೆಕ್ಟು, ಅದು ತಪ್ಪು ಇರ್ಬೋದು, ಹಾಗೆ ಅವ್ರ ಮೈಂಡಿಂದ ಕರೆಕ್ಟ್ ಅಂತ ಅನಿಸಿರ್ಬೋದು. ಬಟ್ ಕೆಲವೊಂದು ಮಾತಾಡೋ ಮಾತಲ್ಲಿ ಇನ್ನೊಬ್ರಿಗೆ ಹರ್ಟ್ ಮಾಡಿರೋದಂತೂ ನಿಜ.
ಓಕೆ ಆಗಿರೋದ?
ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡ್ದ ಸರ್.
ಸೊ ಕಾವ್ಯ ಅವರು ಹೇಳ್ತಾ ಇದ್ದಾರೆ ಇನಿಷಿಯಲಿ ಗಿಲ್ಲಿ ತಪ್ಪು ಮಾಡಿದ್ದಾನೆ ಅಂತ. ಹಾ
ಸಡೆ ತಿನ್ನಕ್ ಬಂದ್ರೆ ಅಂತ ಹೇಳಿದ್ರು. ಮಂಜೂರು
ಇವಾಗ ನೋಡಿದ್ರಲ್ಲ, ಆ, ಕಿಚ್ಚ ಸುದೀಪ್ ಸರ್ ಮುಂದೆ ಎಷ್ಟು ಕ್ಲೀನಾಗಿ ಹೇಳ್ತಾ ಇದ್ದಾರೆ. ಆದರೆ ಗಿಲ್ಲಿ ಹತ್ರ ಮಾತಾಡ್ಬೇಕಾದ್ರೆ ಎಷ್ಟು ಜೋರಾಗಿ ಮಾತಾಡಿದ್ರು ಇವರೆಲ್ಲ ಸೇರಿಕೊಂಡು. ರಜತ್ ಅವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ಎಲ್ಲರೂ ಇವರೆಲ್ಲ ಸೇರಿ ಎಷ್ಟು ಜೋರಾಗಿ ಮಾತಾಡಿ ಎಷ್ಟು ಇದೆಲ್ಲ ಮಾಡಿದ್ರು.
ಇದ್ರ ಬಗ್ಗೆ ಮಾತಾಡಿದ್ರು.
ಮಂಜಣ್ಣವರ ಮದುವೆ ವಿಚಾರದ ಬಗ್ಗೆ ಗಿಲ್ಲಿ ಎರಡನೇದ ಮೂರನೇದ ಅಂತ ಹೇಳಿರೋದ್ರಲ್ಲಿ ಯಾರಿಗೆಲ್ಲ ಅವ್ರು ಮಾತಾಡಿರೋದು ಕರೆಕ್ಟು ಅನಿಸ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮಂಜು ಅವರು ಅದನ್ನು ಫುಲ್ಲು ಪರ್ಸ್ನಲಿ ತಗೊಂಡ್ರ ಅನ್ಸೋದು ಅನಿಸುತ್ತೆ.
ಆಟ ಅಂತ ನಮಗ್ ತಗೊಳಕ್ ಆಗ್ಲಿಲ್ಲ ಅಣ್ಣ.
ಅವ್ನು ಪರ್ಫಾರ್ಮ್ ಮಾಡಕ್
ತ್ರಿವಿಕ್ರಮ್ ಅವ್ರು ಹೇಳ್ತಾ ಇದ್ದಾರೆ ಆಟ ಅಂತ ಬಂದಾಗ ನಮ್ಮನ್ನ ನಮ್ಮ ಕೈಯಲ್ಲಿ ಅದನ್ನು ತಗೊಳಕ್ಕೆ ಆಗಲಿಲ್ಲ ಅಂತ.
ಹೋಗ್ತಿದ್ದಾನೆ, ಅದರಿಂದ ಬೇರೆಯವ್ರ ಮನ್ಸಿಗಾಗ್ಲಿ
ಸ್ಪಂದನ ಅವರು ಕೂಡ ಗಿಲ್ಲಿ ಮಾಡಿದ ತಪ್ಪು ಅಂತಾನೆ ಹೇಳ್ತಾ ಇದ್ದಾರೆ.
ಅದು ನೋವಾಗ್ತಿದೆ ಅನ್ನೋ ಪ್ಯಾಟರ್ನ್ ನಮ್ಗೆ ಇಷ್ಟ ಆಗ್ತಿದೆ.
ನೋವಾಗ್ತಾ ಇದೆ ಅನ್ನೋ ಪ್ಯಾಟ್ರನ್ನು ಇಷ್ಟ ಆಗ್ತಿಲ್ಲ ಅಂತ ಗಿಲ್ಲಿ ಮೇಲೆ ಪ್ರೊಜೆಕ್ಟ್ ಮಾಡಿ ಬೆರಳು ತೋರಿಸಿ ಗಿಲ್ಲಿಗೆ ಅಂತಾನೆ ಹೇಳ್ತಾ ಇದ್ದಾರೆ.
ಸಾರಿ ಹೇಳ್ತಾನೆ, ಐದು ನಿಮಿಷ ಉತ್ತರ ಮಾಡ್ತಾನೆ.
ಸೊ ಗಿಲ್ಲಿ ವಿಷಯದಲ್ಲಿ ಇದೊಂದು ಇರ್ಬೋದು, ಹೇಳೋದು ಹೇಳ್ಬಿಡ್ತಾರೆ, ಆಮೇಲೆ ಸಾರಿ ಕೇಳಿದ್ಮೇಲೆ ಮತ್ತೆ ಅದನ್ನೇ ರಿಪೀಟ್ ಮಾಡೋಕೆ ಹೋಗ್ತಾರೆ. ಅವರು ಏನು ಅಂದ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಬಟ್ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ. ಅದಾದಾಗಿಂದ ಒಂದು ಒಂದು ದಿವಸ ಫುಲ್ಲು ಸೈಲೆಂಟಲ್ಲೇ ಇದ್ದರು ಗಿಲ್ಲಿ ಅವರು.
ಇವ್ನ ಮಿಸ್ಟೇಕ್ ಹೈಲೈಟ್ ಆಗ್ತಾ ಇದೆ ಅಂದಾಗ ನಮ್ಮ ಎಲ್ಲರ ಎಫರ್ಟ್ ಹಾಳಾಗೋಯ್ತು ಒಬ್ಬನ ಮಿಸ್ಟೇಕ್ ಇಂದ.
ಜಾನ್ವಿ ಅವರು ಹೇಳ್ತಾ ಇದ್ದಾರೆ ಒಬ್ಬರು ಮಿಸ್ಟೇಕಿಂದ ಎಲ್ಲರದು ಇನಿಷಿಯಲಿ ಹಾಳಾಯಿತು ಅಂತ. ಮೇಡಮ್ ನೀವೇನೋ ಹೇಳ್ತಾ ಇದ್ದೀರಾ, ನಿಮ್ಮಿಂದ ಎಷ್ಟು ಹಾಳಾಗಿರಲ್ಲ ಮೇಡಮ್. ನೀವು ಮಾಡಿರೋ ಇಷ್ಟರಲ್ಲಿ ನೀವು ಬಂದು ಇಷ್ಟು ವಾರ ಆಯ್ತಲ್ವಾ, ನೀವು ಆ ಥರ ಏನು ಮಾಡೇ ಇಲ್ವಾ?
ಇಲ್ಲಿ
ಸುದೀಪ್ ಸರು ನಗ್ತಾನೆ ಹೇಳ್ತಾ ಇದ್ದಾರೆ ಗಿಲ್ಲಿ ಗಿಲ್ಲಿ ಅಂತ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಈ ಪ್ರೋಮೋ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ತಪ್ಪು ಯಾರು ಕರೆಕ್ಟು ಅಂತ ಹೇಳಕ್ಕೆ ಬಂದರೆ ಅದು ಸುದೀಪ್ ಸರೇ ಇವತ್ತಿನ ಎಪಿಸೋಡಲ್ಲಿ ಹೇಳಬೇಕು. ಇದು ಒಂದು ಸೈಡ್ ಮಾತ್ರ, ಯಾರು ಇದು ಮಾಡ್ಕೊ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಒಂದು ಸೈಡ್ ಮಾತ್ರ ಗಿಲ್ಲಿ ಮಾಡಿರೋದ್ರು ತಪ್ಪಾ ಇಲ್ವಾ ಅಂತ ಕೇಳ್ತಿದ್ದಾರೆ. ಇನ್ನೊಂದು ಸೈಡು ಇದೆ, ಇನ್ನೊಂದು ಸೈಡ್ ಏನು ಅಂತ ನಿಮಗೂ ಗೊತ್ತಿರುತ್ತೆ. ಯಾರು ಅತಿಥಿಗಳಾಗಿ ಬಂದಿದ್ದಾರಲ್ವಾ ಅವ್ರಿಗೆಲ್ಲ ಕ್ಲಾಸು ಖಂಡಿತ ಇದ್ದೇ ಇರುತ್ತೆ. ಇದು ಬರೀ ಗಿಲ್ಲಿಗೆ ಮಾತ್ರ, ಇದು ಪ್ರೋಮೋದಲ್ಲಿ ಗಿಲ್ಲಿಗೆ ಮಾತ್ರ ಅಂತ ಪ್ರೋಮೋ ಕಟ್ ಮಾಡಿದ್ದಾರೆ. ನೆಕ್ಸ್ಟು ಅವ್ರದ್ದು ಅವರು ಲೈನಲ್ಲಿ ಕ್ಯೂ ಅಲ್ಲಿ ನಿಂತಿರ್ತಾರೆ, ಅವ್ರಿಗೂ ಕ್ಲಾಸ್ ಇದೆ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ.